ಒಮ್ಮೆ ಈ ರೀತಿ ಮಾಡಿ ನೋಡಿ, ನೀವು ಕೂಡ ಅಷ್ಟೇ ತುಂಬ ಇಷ್ಟಪಡ್ತೀರಾ. ದೀಪಾವಳಿ ಹಬ್ಬಕ್ಕೆ ಸಿಂಪಲ್ ಆಗಿರುವಂಥ ಡೆಕೋರೇಷನ್ ಜೊತೆಗೆ ದೀಪಾವಳಿ ಹಬ್ಬನ ತುಂಬ ಸಿಂಪಲ್ಲಾಗಿ ಯಾವ ರೀತಿ ಮಾಡೋದಂತ ಹೇಳ್ತೀನಿ.
ನಮಸ್ಕಾರ ಸ್ನೇಹಿತರೆ, ದೀಪದಲ್ಲಿ ನೀರು ಹಾಕಿ ನೋಡಿ, ತುಂಬ ಅಂದರೆ ತುಂಬ ರಾತ್ರಿ ಎಲ್ಲ ಉರಿಯುತ್ತೆ ಈ ದೀಪ. ಹಾಗಿದ್ರೆ ಬನ್ನಿ, ಈ ಒಂದು ಸಿಂಪಲ್ ಟಿಪ್ನ ಫಾಲೋ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ರಾತ್ರಿ ಇಡೀ ದೀಪನ ಯಾವ ರೀತಿ ಬೆಳಗಿಸೋದಂತ ತೋರಿಸ್ಕೊಡ್ತಾ ಇದ್ದೀನಿ. ನಮಸ್ಕಾರ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಫಸ್ಟು ನಾನಿಲ್ಲಿ ಒಂದು ನಾಲ್ಕೈದು ದೀಪಗಳನ್ನು ತೊಗೊಂಡಿದ್ದೀನಿ, ಮಣ್ಣಿನ ದೀಪನ ತೊಗೊಂಡಿದ್ದೀನಿ. ಇದನ್ನು ಫಸ್ಟು ನೀರಿನಲ್ಲಿ ಹಾಕಿ ಚೆನ್ನಾಗಿ ತೊಳ್ಕೋಬೇಕು. ತೊಳೆದು ಒಂದು ಐದು ನಿಮಿಷಗಳ ಕಾಲ ಇದನ್ನು ಆರೋಕೆ ಬಿಡಬೇಕಾಗತ್ತೆ. ಯಾಕಂತಂದರೆ ಇದರಲ್ಲಿ ನಾವು ಏನಾದರೂ ನೀರು ಎಣ್ಣೆ ಹಾಕ್ತಾಯಿದ್ರೆ ಏನಾಗ್ಬಿಡುತ್ತೆ, ಇದು ಕೆಳಗಡೆ ಮಣ್ಣಿ ಮಣ್ಣಿನಲ್ಲಿ ಹಿರ್ಕೊಂಡ್ಬಿಡುತ್ತೆ. ಹಾಗಾಗಿ ಇದನ್ನು ಫಸ್ಟು ಒಂದು ಹತ್ತು ನಿಮಿಷಗಳ ಕಾಲ ನೀರಿನಲ್ಲಿ ಡಿಪ್ ಮಾಡಿಬಿಟ್ಟು ಆಮೇಲೆ ಇದನ್ನು ತೆಗೆದು ಒರೆಸ್ಕೋಬೇಕಾಗತ್ತೆ. ನೋಡಿ, ಈಗ ಒರೆಸ್ಕೊಂಡಿದ್ದೀನಿ. ಅಷ್ಟಕ್ಕೂ ಇದನ್ನು ಜಾಸ್ತಿ ನಾನು ಇದರಲ್ಲಿ ಎಣ್ಣೆ ಹಾಕ್ಲಾರ್ದೇ ಹೆಚ್ಚು ಕಮ್ಮಿ ಸ್ವಲ್ಪ ಎಣ್ಣೆದಲ್ಲೇ ನಾನು ಇದನ್ನು ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಕೂಡ ಇದನ್ನು ಕೇಳಿದ ತಕ್ಷಣವೇ ಶಾಕ್ ಆಗ್ತಿರ್ಬೋದು, ಏನಪ್ಪ ನೀರಿನಲ್ಲಿ ದೀಪ ಹಚ್ಚೋದಾ ಅಂತೇಳಿ. ಹೌದು, ತುಂಬ ಸುಲಭವಾಗಿ ಇದನ್ನು ಮಾಡ್ಕೋಬೋದು. ಎಲ್ಲರಿಗೂ ಏನನ್ಸುತ್ತೆ, ಇದು ಒಂದು ಡಿಫ್ರೆಂಟ್ ಆಗಿರುವಂಥ ಟಿಪ್ಪು, ಇದು ವರ್ಕ್ ಆಗಲ್ಲ ಅಂತೇಳಿ. ಬಟ್ ನಾನು ಇದನ್ನು ಟ್ರೈ ಮಾಡಿದ್ದೀನಿ. ಅರ್ಧ ಗಂಟೆಗಿಂತ ಹೆಚ್ಚಾಗಿ ಈ ದೀಪ ಉರಿದಿದೆ. ನೀವು ಕೂಡ ಫಸ್ಟ್ ಟೈಮ್ ಟ್ರೈ ಮಾಡೋ ಹಾಗಿದ್ರೆ ಮಾಡಿ, ಆಮೇಲೆ ಬಂದು ಕಮೆಂಟ್ ಮಾಡಿ. ಈ ಒಂದು ಸಿಂಪಲ್ ಟಿಪ್ನ ಫಾಲೋ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ದೀಪಾವಳಿ ಹಬ್ಬಕ್ಕೆ ಹೆಚ್ಚು ಎಣ್ಣೆ ಖರ್ಚಾಗಲಾರ್ದೇ ಹಬ್ಬವನ್ನು ಚೆನ್ನಾಗಿ ಆಚರಿಸ್ಕೋಬೋದು. ಫಸ್ಟ್ ನೋಡಿ, ಇಲ್ಲಿ ನಾನು ತುಪ್ಪನ ತೊಗೊಂಡಿದ್ದೀನಿ. ದೇವರಿಗೆ ನಾವು ತುಪ್ಪದ ದೀಪವನ್ನು ಕೂಡ ಹಚ್ತೀವಿ, ಹಾಗಾಗಿ ತುಪ್ಪವನ್ನು ತೊಗೊಂಡಿದ್ದೀನಿ. ಈಗ ಈ ರೀತಿ ತುಪ್ಪ ಏನು ತೊಗೊಂಡಿದ್ದೀವಲ್ವ, ಅದು ನೀರಿನ ಮೇಲ್ಗಡೆನೇ ತೇಲ್ತಾ ಇರುತ್ತೆ, ಎಲ್ಲರಿಗೂ ಗೊತ್ತಿರೋ ಹಾಗೆ. ಹಾಗೆ ನೆಕ್ಸ್ಟು ನೋಡಿ, ಬತ್ತಿನ ತೊಗೋಬೇಕಾಗತ್ತೆ. ಈ ಬತ್ತಿ ಏನಿದೆ ನೋಡಿ, ಮೇನ್ ಇದರಲ್ಲಿ ಬತ್ತಿನೇ ಫಸ್ಟು ಪಾಯಿಂಟು. ಏನಪ್ಪ ಅಂತಂದರೆ ಇದನ್ನು ತುಂಬ ತೆಳುವಾಗಿ ನಾವು ನಮ್ಮ ಕೈಯಾರೆನೇ ಇದನ್ನು ನಾವು ಉಜ್ಕೋಬೇಕಾಗತ್ತೆ. ಕೈಯಾರೆನೇ ಇದನ್ನು ಸಣ್ಣದಾಗಿ ಮಾಡ್ಕೊಂಡ್ಬಿಟ್ಟು ಮೇ ಮುಂದಿನ ತುದಿ ಏನಿದೆ ನೋಡಿ, ಅದನ್ನು ನಾವು ತುಂಬ ಅಂದರೆ ತುಂಬ ಚೂಪಾಗಿ ಮಾಡ್ಕೋಬೇಕು. ನೋಡಿ, ನೋಡ್ತಾ ಇದ್ರಲ್ಲ, ಇಷ್ಟೇ ನೋಡಿ ಸ್ನೇಹಿತರೆ, ಇದರಲ್ಲಿ ಹೆಚ್ಚು ಸಮಯ ತೊಗೊಳೋದೇ ಇಲ್ಲ. ನೀರಿನ ಒಳಗಡೆ ತುಪ್ಪನ ಹಾಕಿದ್ದೀನಿ. ನೀವು ಬೇಕಾದ್ರೆ ತುಪ್ಪ ಬದಲು ಎಣ್ಣೆ ಕೂಡ ಹಾಕ್ಕೋಬೋದು, ಅಥವಾ ತುಪ್ಪನಾದರೂ ಆ್ಯಡ್ ಮಾಡ್ಕೋಬೋದು, ಇಲ್ಲ ತುಪ್ಪ ಎಣ್ಣೆ ಎರಡನ್ನು ಕೂಡ ಮಿಕ್ಸ್ ಮಾಡಿ ಕೂಡ ಹಚ್ಕೋಬೋದು. ಇದನ್ನು ನಾನೀಗ ಡೆಕೋರೇಟ್ ಮಾಡಿ ತೋರಿಸ್ತಾ ಇದ್ದೀನಿ. ನೀರಿನ ದೀಪ ಎಷ್ಟು ಸುಲಭವಾಗಿ ಮಾಡ್ಬೋದು ಅಂತ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ ಈ ದೀಪಾವಳಿಯಲ್ಲಿ. ನೀವು ಕೂಡ ಒನ್ ಟೈಮ್ ಇದನ್ನು ಟ್ರೈ ಮಾಡಿ ನೋಡಿ. ಇದು ಏನಿಲ್ಲ ಅಂತಂದರೂ ಒಂದು ಅರ್ಧ ಗಂಟೆಗಳ ಕಾಲ ಹಾಗೆ ದೀಪ ಹಚ್ಚಿದ್ದು ಹಾಗೇ ಇದೆ. ಇದು ನಾನೇನು ಇದರಲ್ಲಿ ಯಾವುದೇ ರೀತಿಯಾದಂಥ ಮೋಸ ಇಲ್ಲ, ಅಥವಾ ನಿಮ್ಗೆ ಅನ್ನಿಸ್ತಿರ್ಬೋದು ವೀಡಿಯೋಗೋಸ್ಕರ ಮಾಡಿದ್ದಾರೆ ಅಂತೇಳಿ, ಹಾಗೇನೂ ಇಲ್ಲ ಸ್ನೇಹಿತರೆ.
ಪ್ರತಿಯೊಬ್ಬರು ಮನೆಯಲ್ಲಿ ಪ್ರತಿಯೊಬ್ಬ ಗೃಹಿಣಿಯರಿಗೂ ಗೊತ್ತಿದೆ. ಎಲ್ಲವನ್ನು ಕೂಡ ನಾವು ಫಸ್ಟು ಟ್ರೈ ಮಾಡೇ ನಾವು ವಿಡಿಯೋನ ಮಾಡೋದು. ಹಾಗಾಗಿ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಎಲ್ಲರಿಗಿಂತ ಮುಂಚೆ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ನೋಡಿದ್ರಲ್ಲ ಎಷ್ಟು ಸಿಂಪಲ್ಲಾಗಿ ದೀಪ ಎಷ್ಟು ಚೆನ್ನಾಗಿ ಡೆಕೋರೇಟಿವ್ ಮಾಡ್ಬೋದು. ಒಂದು ಎರಡು ಚೆಂಡು ಹೂವನ್ನು ತೊಗೊಂಡ್ಬಿಟ್ಟು ಒಂದು ಪ್ಲೇಟ್ನಲ್ಲಿ ಹಾಕಿ ನಾನು ಡೆಕೋರೇಷನ್ ಮಾಡಿದ್ದೀನಿ. ಈ ಡೆಕೋರೇಷನ್ ಕೂಡ ಎಷ್ಟು ಸಿಂಪಲಾಗಿ ಮಾಡಿದ್ದೀನಿ. ದೀಪ ಎಷ್ಟು ಹೈಲೈಟಾಗಿ ಹೊಡಿತಾ ಇದೆ ನೋಡಿ. ನೀರೇ ಇದೆ ಇದರಲ್ಲಿ, ಮೇಲ್ಗಡೆ ತುಪ್ಪ ಏನಿದೆ ಅಷ್ಟೇ ಇರೋದು. ಅದರಲ್ಲಿ ನೋಡಿ ಒಂದು ಹಾಫ್ ಆನ್ ಅವರ್ ಮತ್ತು ಅರ್ಧ ಗಂಟೆಗಳ ಕಾಲ ಇದು ಹಾಗೆ ಉರಿಯುತ್ತೆ. ಈ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಎಲ್ಲರಿಗೂ ಹ್ಯಾಪಿ ದೀಪಾವಳಿ.